ರೇಸ್ ಹುಟ್ಟಾಕಿದ್ದು ಸಾಲಿಗ್ರಾಮದವರು, ವರ್ತೂರು ಸಂತೋಷ ಅಲ್ಲ. ಮುಟ್ಟಿ ನೋಡಿಕೊಳ್ಳುವಂತೆ ಟಾಂಗ್ ಕೊಟ್ಟ ಯುವ ರೈತ ರಂಗನಾಥ್.
ಸಂತೋಷ ಎಲ್ಲ ರೈಸ್ ಹುಟ್ಟಾಕಿದ್ದು, ರೈಸ್ ಹುಟ್ಟಾಕಿದ್ದು ಸಾಲಿಗ್ರಾಮದವರು ಸರ್. ಈಶ್ವರ ದೇವಸ್ಥಾನದ ಅಪ್ಪು ಅಂತಂದ್ರೆ ರೈಸು ಅಂದ್ರೆ ಎಂತ ಎಲ್ಲಿ ಚಿಕ್ಕಮಗಳೂರು, ಕಡೂರು, ಮಂಡ್ಯ, ಮೈಸೂರು, ಪ್ರತಿಯೊಂದು ಹಾಸನ ಡಿಸ್ಟಿಕ್ಕು, ಪ್ರತಿಯೊಂದು ಡಿಸ್ಟಿಕ್ಕು ಗೊತ್ತು ಸರ್. ಅದು ಇದು ಅಪ್ಪು ಅಂತಂದ್ರೆ, ಈಶ್ವರ ಅಪ್ಪು ಅಂತಂದ್ರೆ ಸಾಲಿಗ್ರಾಮದಲ್ಲಿ ಫಸ್ಟು ಸರ್ ಪಾಯಿಂಟ್ ಕಡಿ ಅಂತ ಸ್ಟಾರ್ಟ್ ಆಯ್ತು ಸರ್, ಚಕ್ರ ಅಂತ.
ಓಕೆ,
ಅವಾಗಿಲ್ದೇ ಇರೋ ರೈಸ್ನ ಈಗ ವರ್ತೂರು ಸಂತೋಷ್ ತಗೊಂಬಂದು ಹುಟ್ಟಾಕದ್ನ ಸರ್. ಅವನು ಹುಟ್ಟಾಕಿಲ್ಲ ಸರ್, ಹಾಳು ಮಾಡ್ದ. ನೋಡಿ ಸರ್, ರೈತರುಗಳು ಬಸವಣ್ಣ ಸಾಕೊಂಡು ಅದೇ ದನಿನಲ್ಲಿ ಗದ್ದೆ ಉತ್ಕೊಂಡು ಹೊಲ ಉತ್ಕೊಂಡು ತೊಪ್ಪೆ ಹಾಕೊಂಡು ತೊಪ್ಪೆ ತಗೊಂಬಂದು ನೋಡಿ ಸರ್, ತೊಪ್ಪೆ ನಮ್ಗೆ ರಾಸಾಯನಿಕ ಗೊಬ್ಬರ ಜಾಸ್ತಿ ರೇಟ್ ಆಗಕ್ಕೆ ವರ್ತೂರು ಸಂತೋಷ್ ಕಾರಣ ಸರ್. ಬೇಕಾದ್ರೆ ನಾನು ಎಲ್ಲಿ ಬೇಕಾದ್ರೂ ಬಂದು ಮಾತಾಡ್ತೀನಿ ಸರ್. ಕರ್ಗಳು ಸಾಕ್ತಾರೋ ಅಲ್ಲ ರೈತರಲ್ಲ, ಹಳಸ್ಗಳು ಸಾಕ್ತಾರೋ, ಹಂಗಾರೆ ಕರ್ಗಳೆಲ್ಲ ಓಡಿಸ್ಬಿಡೋದಾ? ದೊಡ್ಡವಾಗ ಬನ್ನಿ ನೀವು ಬಂದ್ಬಿಟ್ಟು. ಇದುವರೆಗೂ ಏನಂತ ಹೇಳ್ಕೊಂಡಿದ್ದಾನೆ ಸರ್, ಅವನು ರೈತ ಅಂತ ಹೇಳ್ಕೊಂಡಿದ್ದಾನಲ್ಲ, ಅವ್ನು ರೈತನೇ ಅಲ್ಲ ಸರ್.
ಯಾವ ರೀತಿ ಹೇಳ್ತೀವಿ ರೈತನಲ್ಲ ಅಂತ?
ಎಲ್ಲಿ ಯಾವ ಗದ್ದೆ ಓದ್ತಿದ್ದಾನೆ ಸರ್ ಅವನು? ಎಲ್ಲಿ ಭತ್ತ ಬೆಳೆದಿದ್ದಾನೋ, ಎಲ್ಲಿ ರಾಗಿ ಬೆಳೆದಿದ್ದಾನೆ ಸರ್? ಸರ್ KR ನಗರಕ್ಕೆ ಭತ್ತದ ಕಣಜ ಅಂತ ಬಂದಿರೋದು, ವರ್ತೂರ್ಗೆಲ್ಲ ಭತ್ತದ ಕಣಜ ಅಂತ ಬಂದಿರೋದು.
ಅದೇನೋ ಭತ್ತ ರಾಗಿ ಏನೋ ತೂರ್ರೆ ಬೀಳ್ತಾ ಇತ್ತು, ಅದು ಇದು ಅಂತ ಏನೋ ಹೇಳ್ತಾ ಇದ್ರು.
ಎಲ್ಲಿ ಸರ್ ತೋರ್ಬಿಟ್ರೆ ಬಿದ್ಬಿಡಕ್ಕದೇನೋ ಮಣ್ಣ?
ವರ್ತೂರು ಸಂತೋಷ್ ಶೋಕಿಗಾಗಿ ದನ ಕಟ್ಟೋನು. ನಿಜವಾಗಿಯೂ ಅವನೊಬ್ಬ ರೈತನೇ ಅಲ್ಲ. ಕಷ್ಟಪಟ್ಟು ದುಡಿಯುವವನೇ ಅಲ್ಲವೇ ಅಲ್ಲ. ಬೆವರು ಸುರಿಸುವವನೇ ಅಲ್ಲ. ಅವನಿಂದ ರೈತರು ಹಾದಿ ತಪ್ಪುತ್ತಿದ್ದಾರೆ. ರೈತರಿಗೆ ಬಹಳ ಅನ್ಯಾಯವಾಗಿದೆ. ಬಹಳಷ್ಟು ಹುಡುಗರು ಕೆಟ್ಟು ಹೋಗಿದ್ದಾರೆ ಎಂದು ಯುವ ರೈತ ರಂಗನಾಥ್ ಮುಟ್ಟಿ ನೋಡಿಕೊಳ್ಳುವಂತೆ ಟಾಂಗ್ ಕೊಟ್ಟಿದ್ದಾರೆ. ದಯವಿಟ್ಟು ಗಮನಿಸಿ.
ರೈಸು ಸರ್ ವರ್ತೂರು ಸಂತೋಷ ಎಲ್ಲ ರೈಸ್ ಹುಟ್ಟಾಕಿದ್ದು, ರೈಸ್ ಹುಟ್ಟಾಕಿದ್ದು ಸಾಲಿಗ್ರಾಮದವರು ಸರ್. ಈಶ್ವರ ದೇವಸ್ಥಾನದ ಅಪ್ಪು ಅಂತಂದ್ರೆ ರೈಸು ಅಂದ್ರೆ ಎಂತ ಎಲ್ಲಿ ಚಿಕ್ಕಮಗಳೂರು, ಕಡೂರು, ಮಂಡ್ಯ, ಮೈಸೂರು, ಪ್ರತಿಯೊಂದು ಹಾಸನ ಡಿಸ್ಟಿಕ್ಕು, ಪ್ರತಿಯೊಂದು ಡಿಸ್ಟಿಕ್ಕು ಗೊತ್ತು ಸರ್. ಅದು ಇದು ಅಪ್ಪು ಅಂತಂದ್ರೆ, ಈಶ್ವರ ಅಪ್ಪು ಅಂತಂದ್ರೆ ಸಾಲಿಗ್ರಾಮದಲ್ಲಿ ಫಸ್ಟು ಸರ್ ಪಾಯಿಂಟ್ ಕಡಿ ಅಂತ ಸ್ಟಾರ್ಟ್ ಆಯ್ತು ಸರ್, ಚಕ್ರ ಅಂತ.
ಓಕೆ,
ಅವಾಗಿಲ್ದೇ ಇರೋ ರೈಸ್ನ ಈಗ ವರ್ತೂರು ಸಂತೋಷ್ ತಗೊಂಬಂದು ಹುಟ್ಟಾಕದ್ನ ಸರ್. ಅವನು ಹುಟ್ಟಾಕಿಲ್ಲ ಸರ್, ಹಾಳು ಮಾಡ್ದ. ನೋಡಿ ಸರ್, ರೈತರುಗಳು ಬಸವಣ್ಣ ಸಾಕೊಂಡು ಅದೇ ದನಿನಲ್ಲಿ ಗದ್ದೆ ಉತ್ಕೊಂಡು ಹೊಲ ಉತ್ಕೊಂಡು ತೊಪ್ಪೆ ಹಾಕೊಂಡು ತೊಪ್ಪೆ ತಗೊಂಬಂದು ನೋಡಿ ಸರ್, ತೊಪ್ಪೆ ನಮ್ಗೆ ರಾಸಾಯನಿಕ ಗೊಬ್ಬರ ಜಾಸ್ತಿ ರೇಟ್ ಆಗಕ್ಕೆ ವರ್ತೂರು ಸಂತೋಷ್ ಕಾರಣ ಸರ್. ಬೇಕಾದ್ರೆ ನಾನು ಎಲ್ಲಿ ಬೇಕಾದ್ರೂ ಬಂದು ಮಾತಾಡ್ತೀನಿ ಸರ್.
ಓ
ಹೆಂಗೆ ಅಂತಂದ್ರೆ ಸರ್, ನೋಡಿ ಸರ್, ಒಂದ್ ಜೊತೆ ದನ ಕಟ್ಟಾಕೋತು ಅಂತಂದ್ರೆ ನೋಡಿ ಸರ್, ಒಂದ್ ತಿಂಗಳಿಗೆ ಒಂದ್ ಗಾಡಿ ಗೊಬ್ಬರ ಬರೋದು ಸರ್. ಇವತ್ತು ಯಾರು ದನ ಕಟ್ತಲ್ಲ ಸರ್, ಎಲ್ಲ ಸೋಕಿಗೆ ದನ ಕಟ್ಟವ್ರೆ,
ಓ ಶೋಕಿಗಾಗಿ ದನ.
ಸೋಕಿಗೆ ದನ ಕಟ್ಟವ್ರೆ. ಆಮೇಲೆ ಇನ್ನೊಂದು ವಿಷಯ ಏನಂದ್ರೆ,
ಆತನ ಹೇಳ್ತಾ ಇರೋದು ಅದೇನೆ, ಶೋಕಿಗಾಗಿ ಇದು ಮಾಡಿ ಅಂತ.
ನೋಡಿ ಸರ್, ಸೋಕಿಗೆ ದನ ಕಟ್ಟವ್ರೆ. ಅವತ್ತು ಒಂದು ವರ್ಷ ಸಂಸತ್ತು ಮುಂದೆ ಮೊಬೈಲಲ್ಲಿ ಓಪನ್ ಮಾಡ್ತಂದ್ರೆ ಅವ್ರದ್ದೇ ಬರ್ತಾ ಇರ್ತದೆ ವಿಡಿಯೋ. ಕರ್ಗಳು ಸಾಕ್ತಾರೋ ಅಲ್ಲ ರೈತರಲ್ಲ, ಹಳಸ್ಗಳು ಸಾಕ್ತಾರೋ, ಹಂಗಾರೆ ಕರ್ಗಳೆಲ್ಲ ಓಡಿಸ್ಬಿಡೋದಾ? ದೊಡ್ಡವಾಗ ಬನ್ನಿ ನೀವು ಬಂದ್ಬಿಟ್ಟು.
ದೊಡ್ಡವಾಗ ಬನ್ನಿ ಅಂದ್ಬಿಟ್ಟು ಕರುಗಳು ನೋಡ್ಸ್ಬಿಡಕ್ಕಾಗ ಸರ್?
ಆಗಲ್ಲ.
ಅದು ತಪ್ಪು. ಆಮೇಲೆ ರೈತರುಗಳ್ದು ಒಂದ್ ಗಾಡಿ ಗೊಬ್ಬರ ಒಂದ್ ದಿವಸಕ್ಕೆ, ಒಂದ್ ತಿಂಗಳಿಗೆ ಒಂದ್ ಗಾಡಿ ಗೊಬ್ಬರ ಸಿಗ ಸರ್ ಒಂದ್ ಜೊತೆ ದನ ಇತ್ತು ಮನೇಲಿ ಅಂದ್ರೆ.
ಕರೆಕ್ಟ್.
ಈ ಗೊಬ್ಬರ ಇಲ್ಲ, ರಾಸಾಯನಿಕ ಗೊಬ್ಬರ ಕಡೆಗೆ ಹೋದವು. ರಾಸಾಯನಿಕ ಗೊಬ್ಬರ ಈಗ 1200 ರೂಪಾಯಿ ಮೂಟೆ
ಈಗ ಆತನ ಹೇಳೋ ಪ್ರಕಾರ ಶೋಕಿಗಾಗಿ ದನಗಳನ್ನು ಸಾಕಿ, ಹಳ್ಳಿಕಾರ ದನಗಳನ್ನು ಸಾಕಿ ಅಂತಾರೆ. ಶೋಕಿಗಾಗಿ ಸಾಕೋದ್ರಿಂದ ಏನ್ ಲಾಭ ಇದೆ?
ಸರ್. ಸೋಕಿಗಾಗಿ ಸಾಕೋದ್ರಿಂದ ಅವ್ರದ್ದು ನಮ್ಮ ಅಪ್ಪ ಮಡ್ಗವ್ರೆ, ನಮ್ಮ ತಾತ ಮಡ್ಗವ್ರೆ, ಅವ್ರು ಮಡ್ಗವ್ರೆ, ಇವ್ರು ಮಡ್ಗವ್ರೆ ಅಂತಾರಲ್ಲ ಸರ್, ಅವ್ರು ಮಡಿಕೊಂಡೇ ಇರ್ಬಲ್ಲಿ ಸರ್. ನೋಡಿ ಸರ್, ಅವರಿಲ್ಲೇ ನಾವು ಬದುಕಕ್ಕೆ ಬೇಕಾದ್ರೆ ನಮ್ಮ ಹತ್ರ ಐತೆ ಸರ್. ನೋಡಿ ಸರ್, ಭತ್ತ ಬೆಳಿತೀವಿ ಸರ್, ಅದ್ ಬಸವಣ್ಣ ಇಲ್ಲ ಅಂದ್ರೆ ಭತ್ತ ಬೆಳಿತಾವೆ. ಇವತ್ತು ನಮ್ಮ ಮನೆ ದನವೇ ಇಲ್ಲ, ಭತ್ತ ಬೆಳೀತಾ ಇದೀನಿ ನಾನು, ಕಷ್ಟ ಸುಖ ಮಾಡ್ತಾ ಇದ್ದೀನಿ ಆಯ್ತಾ.
ನಿಜ.
ನಾವಿಲ್ಲ ಅಂತಂದ್ರೆ ಅವ್ರು ಅನ್ನ ಉಣ್ಬಿಡಿ ಸರ್. ಸರ್ ಅವನು ಇದುವರೆಗೂ ಏನಂತ ಹೇಳ್ಕೊಂಡಿದ್ದಾನೆ ಸರ್, ಅವನು ರೈತ ಅಂತ ಹೇಳ್ಕೊಂಡಿದ್ದಾನಲ್ಲ, ಅವ್ನು ರೈತನೇ ಅಲ್ಲ ಸರ್.
ಓಕೆ, ಯಾವ ರೀತಿ ಹೇಳ್ತೀವಿ ರೈತನಲ್ಲ ಅಂತ?
ಎಲ್ಲಿ ಯಾವ ಗದ್ದೆ ಹೋಗ್ತಿದ್ದಾನೆ ಸರ್ ಅವನು? ಎಲ್ಲಿ ಭತ್ತ ಬೆಳೆದಿದ್ದಾನೋ, ಎಲ್ಲಿ ರಾಗಿ ಬೆಳೆದಿದ್ದಾನೆ ಸರ್? ಸರ್ KR ನಗರಕ್ಕೆ ಭತ್ತದ ಕಣಜ ಅಂತ ಬಂದಿರೋದು, ವರ್ತೂರ್ಗೆಲ್ಲ ಭತ್ತದ ಕಣಜ ಅಂತ ಬಂದಿರೋದು.
ಅದೇನೋ ಭತ್ತ ರಾಗಿ ಏನೋ ತೂರ್ರೆ ಬೀಳ್ತಾ ಇತ್ತು, ಅದು ಇದು ಅಂತ ಏನೋ ಹೇಳ್ತಾ ಇದ್ರು ಅವ್ರು.
ಎಲ್ಲಿ ಸರ್ ತೂರ್ ಬಿಟ್ರೆ ಬಿದ್ಬಿಡಕ್ಕದೇನೋ ಮಣ್ಣ, ಅದೇ ಮಣ್ಣ ಸರ್. ತಗೊಂಬಂದ್ಬಿಟ್ಟು ಒಂದ್ ಮೂಟೆ ತಗೊಂಬಂದ್ಬಿಟ್ಟು ತೂರ್ ಬಿಡಕ್ಕೆ ಭತ್ತ ಸರ್. ಸರ್ ವರ್ತೂರ್ ಸಂತೋಷಂಗೆ ನೇಗ್ಲು ಉಡಕ್ಕೆ ಬರಕಿಲ್ಲ ಅವನ್ಗೆ. ಬೇಕಾದ್ರೆ ಈಗಲೂ ಬೇಕಾದ್ರೆ ಬಂದು ಆಟ ಕಟ್ಲಿ ನನ್ನ ಜೊತೆ. ನಾನು ಬಂದೆ ಅವನು ಗದ್ದೆ ಒಳಗೆ ನೇಗ್ಲೂಡಿ ಗದ್ದೆ ಉಳ್ಳಿ ಸರ್ ಅವನು. ನಾನು ಅವ್ನು ಹೇಳ್ದಂಗೆ ನಾನು ಕೇಳ್ತೀನಿ. ಇಲ್ಲ ಅವನು ಆಗ್ಲಿಲ್ವಾ, ಅವನು ಆಗ್ಲಿಲ್ವಾ, ಅವನು ಬೇರೆ ಏನಾರ ಹೇಳ್ಕೊಳ್ಳಿ, ನಾನು ಹಳ್ಳಿಕಾರ ಒಡೆಯ ಅಂತನಾರ ಹೇಳ್ಕೊಳ್ಳಿ, ಇಲ್ಲ ನಾನು ಇನ್ನೊಬ್ಬ ಮತ್ತೊಬ್ಬ ಅಂತ ಹೇಳ್ಕೊಳ್ಳಿ, ಆದ್ರೆ ರೈತ ಅಂತ ಮಾತ್ರ ಹೇಳ್ಬಾರ್ದು ಸರ್. ಅವ್ನು ರೈತನೇ ಅಲ್ಲ ಸರ್, ಫಸ್ಟ್ ಆಫ್ ಆಲ್ ನನ್ನ ಅನಿಸಿಕೆ.
ಓಕೆ,
ನೋಡಿ ಸರ್, ಅವ್ನು ರೈತನೇ ಅಲ್ಲ ಅನ್ನೋಕ್ಕೆ ಜನಗಳು ಕಾಯಿಲೆ ಬರ್ತದೆ ಸರ್. ಅವ್ನು ಮಾಡ್ತಾ ಇರೋ ಕೆಲಸಕ್ಕೆ ಜನಗಳು ಕಾಯಿಲೆ ಬರ್ತದೆ. ಎಲ್ಲ ಇಲ್ಲ ತೆಸಿನ ಕಡೆಗೆ ಹೋಯ್ತಾವಿ ನಾವು ಸರ್.
ನಿಜ
ನಿಮ್ದಾಗಿ 20 ಲೀಟ್ರ್ 10 ಲೀಟ್ರ್, ಬೆಳಗ್ಗೆ 10 ಲೀಟ್ರು, ಸಾಯಂಕಾಲ 10 ಲೀಟ್ರು, 1 ಲಕ್ಷ ರೂಪಾಯಿ ಬರೀ 80,000 ಹಾಕಿದ್ರೆ 10 ಲೀಟ್ರ್ ದನ ಬರ್ತದೆ. ಇಲ್ಲ ತೇಸ್ ದನ ಬೆಳಗ್ಗೆ 10 ಲೀಟ್ರ್, ಸಾಯಂಕಾಲ 10 ಲೀಟ್ರ್ ಹಾಲು ಹಾಕೋತೀವಿ. ಹೀಟ್ ಆಯ್ತೈತೆ, ಅದರಿಂದ ಶುಗರ್ ಬರ್ತೈತೆ ಹಾಲಂದು. ಎಲ್ಲವ ನಾವು ತಿಂಡಿ ಹಾಕಿ ಪಂಡಿ ಹಾಕಿ ಶುಗರ್ ಬರ್ತೈತೆ. ಬಸವಣ್ಣನ ತಗೊಂಬಂದು ಬೆಳಗ್ಗೆ 6 ಗಂಟೆಗೆ ದರ ಗಾಡಿ ಕಟ್ಟಾಗ ಯಾವ್ದು ಇರ್ತಿರಲ್ಲ ಸರ್, ಯಾವ್ದು ಬರ್ತಿರಲ್ಲ ಸರ್.
ನಿಜ. ಒಳ್ಳೆ ವ್ಯಾಯಾಮ ಆಗೋದು ನಿಮಗೆ.
ವ್ಯಾಯಾಮ ಆಗೋದು.